ಆಟ ಹುಡುಗಾಟ ಪರಮಾತ್ಮನಾಟ, ಆಟವೋ ಪಾಠವೋ ಭಗವಂತನಾಟ. ಆಟ ಹುಡುಗಾಟ ಪರಮಾತ್ಮನಾಟ, ಪಾಠವೋ ಭಗವಂತನಾಟ. ಆಸೆ ಇಟ್ಟವನು ಅವನೇ, ಕನಸು ಕೊಟ್ಟವನು ಅವನೇ, ಒಂದೇ ಮನೆಯಲ್ಲಿ ಭೇದ ಭಾವ ಇಟ್ಟವನು ಅವನೇ. ಅವಜಾನನು ಅವನು ಬಲು ಜಾನನು.
ಏ ನೀತಿಗಟ್ಟ ನಂಜಗೌಡ, ನಾನೇ ಈ ರೈತನ ರಾಜ್ಯಕ್ಕೆ ಚಕ್ರವರ್ತಿನೆಂದು ಚತುರತನದಿಂದ ನನ್ನ ಹೆತ್ತ ತಂದೆ ತಾಯಿಗಳ ಕತ್ತನ್ನು ಕತ್ತರಿಸಿ ನನ್ನ ಆಸ್ತಿಯನ್ನು ತ್ಯಾಗದ ಸೇಡಿಗಾಗಿ ಆ ಧರ್ಮರಾಜನ ಮನೆಯನ್ನು ಸರ್ವನಾಶ ಮಾಡಿದ ಸೇಡಿಗಾಗಿ ಇಂದು ಬಂದಿರುವೆ ನಿನ್ನ ತಂಗಿಯ ಶೀಲೆಗೆಡಿಸುವ ಸರ್ದಾರನಾಗಿ. ಹ್ಮ್ ನಾವು ಬಯಸಿದ ನನ್ನ ಕನಸಿನ ರಾಣಿ ಇತ್ತ ಕಡೆ ಬರ್ತಿದ್ದಾಳೆ. ಬರಲಿ ಬರಲಿ, ಇವಳಿಗೊಂದು ಗತಿ ಕಾಣಿಸಲೇಬೇಕು.
ನಿಲ್ಲು ಸೋಣ, ನಿಲ್ಲು.
ಏ ರಾಸ್ಕಲ್, ನನ್ನನ್ನು ತಡೆದ ನೀನ್ ಯಾರು?
ಯಾರು? ನಿಮ್ಮಂತ ಹಳೆಯದ ಮದನಾರಿಗೆ ಹೊಸ ಸೀರೆ ಉಡಿಸು, ಕಾಮದ ಬರೆಯ ಇದು ಬರಿಗಾದ ನಿನ್ನ ಕೊಳ್ಳೆಗೆ ತಾಳಿ ಕಟ್ಟಿ ನಿನ್ನ ಕೈ ಹಿಡಲಿಕ್ಕೆ ಬಂದ ಗಂಡು ನಾನು.
ಲೋ, ನೀನ್ ಯಾವ ಗಂಡು ಬಂಡ? ಈ ಊರಿಗೆ ರಾಜನಾಗಿ ಮೆರೆತಿರೋ ನನ್ನ ಕೈಯಲ್ಲಿ ಹಾರಿ ಹೋಗುವುದು ನಿನ್ನ ರುಂಡ.
ರುಂಡ? ಗಂಡು ಹುಲಿಯಂತೆ ನಾನೇ ಪುಂಡ ಪ್ರಚಂಡನಾಗಿರುವಾಗ ಆ ನಿನ್ನ ಗಡ್ಡು ನಿಮ್ಮನ್ನ ಗೊಡ್ಡು ಅನ್ನೋದು ನನಗೆ ಬೇಕಾಗಿಲ್ಲ. ಕೋಲ್ ಮಿಂಚಿನಂತೆ ಶೋಭಿಸಿದ್ರೆ ನೀವು ಕೋಮಲವಾದ ಸಂದರ್ಭದ ಮೇಲೆ ಕಾಮದ ಸರ್ಸವಾಡಬೇಕೆನ್ನೋದೇ ನನ್ನ ಆಸೆ.
ನಿನ್ನ ಆಸೆ ಪೂರೈಸಲು ನಾನೇನು ಸೂಳೆ ಅಲ್ಲ. ಇದೇ ಊರಿನ ಅಗರ್ಭ ಶ್ರೀಮಂತ ನಂಜೇಗೌಡನ ತಂಗಿ ಇದ್ದೇನೆ. ನಾನು ಮನಸ್ಸು ಮಾಡಿದ್ರೆ ಏನಾಗುತ್ತೆ ಗೊತ್ತಾ?
ಗೊತ್ತು ಸೋಣ, ನನಗೆ ಚೆನ್ನಾಗಿ ಗೊತ್ತು. ನೀನು ಮನಸ್ಸು ಮಾಡಿದ್ರೆ ಈ ವಿಕ್ರಮನ ಪ್ರೇಯಸಿ ಆಗುವೆ, ಇಲ್ಲವಾದ್ರೆ ನನ್ನ ಸೂಳೆ ಆಗುವೆ. ನನ್ನ ಸೂಳೆಯಾಗಿ ಸಾವಿರ ಮಂದಿಗೆ ಸೇರಗಾಸುವುದಕ್ಕಿಂತ ಈ ರಸಿಕನ ರಾಣಿಯಾಗಿ ಬಾ ನನ್ನೊಂದಿಗೆ.
ಮುಚ್ಚ ಬಾಯಿ ನಾಯಿ, ಮತ್ತೊಬ್ಬರ ಮನೆ ಕಾಯುವ ಬಿಕಾರಿ ನೀನು. ನನ್ನನ್ನು ಕಟ್ಟಿಕೊಳ್ಳುವ ಆಸೆಯನ್ನು ಮುಂದಿದ್ದೆ ನಿಜವಾದರೆ ನನ್ನ ಕಾಲಲ್ಲಿರುವ ಚಪ್ಪಲಿಯಿಂದ ಪೂಜೆ ಮಾಡಬೇಕಾಗಿತ್ತು. ಎಚ್ಚರವಿರಲಿ.
ಎಚ್ಚರ! ನನಗೆ ಎಚ್ಚರ ಹೇಳು ಹುಚ್ಚು ಎಣ್ಣೆ. ಮರ್ಯಾದೆಯಿಂದ ಮಾತನಾಡು. ಮರ್ಯಾದೆಯಿಂದ ಮಾತನಾಡಿದ್ರೆ ಈ ನಿನ್ನ ಮೈ ಮುಚ್ಚಿಕೊಡಲಿ ಬಟ್ಟೆ ಬಿಚ್ಚಿ ಇದೇ ಕಾಡಿನಲ್ಲಿ ನಿನ್ನನ್ನು ಕಚ್ಚಿ ಕಚ್ಚಿ ತೀರಿಸಿಕೊಳ್ಳುವೆ ನನ್ನ ಕಾಮದಹವನ್ನು.
ನಿನ್ನ ಕಾಮ ದಹವನ್ನು ತೀರಿಸಿಕೊಳ್ಳಲು ಮುಂದೆ ಬಂದಿದ್ದೆ ನಿಜವಾದರೆ ನನ್ನನ್ನ ನಿನ್ನ ಕೊಚ್ಚಿ ಹಾಕುತ್ತಾನೆ.
ಲೇ ಭಂಡಣೆ, ನಿಮ್ಮಣ್ಣ ಅಂಜಿಕೆಗೆ ಹೆದರುವ ಹಿಂಡಿ ನಾನಲ್ಲ. ನಿನ್ನೊಂದಿಗೆ ಕೂಡಿ ಬಾಳಬೇಕನ್ನೋದೇ ನನ್ನ ಆಸೆ. ನನ್ನ ಆಸೆಗೆ ನಿರಾಸೆ ಮಾಡದೆ ಬಂದೆ. ಸುಮ್ಮನೆ ಮೆರೆಸಿಕೊಂಡು ಬಾ ನನ್ನವರಾಗಿ.
ನಿಮ್ಮಂತ ಕಾಮುಕರಿಗೆ ಮೈ ಕೊಡಲು ನಾನೇನು ನೀತಿಗೆಟ್ಟ ಹೆಣ್ಣಲ್ಲ. ಸುಮ್ಮನೆ ಬಂದ ದಾರಿಗೆ ಶುಂಕಿಲ್ದ ಹೊರಟೋಗು ಇಲ್ಲಿಂದ. ಇರದಿದ್ದರೆ ನಿನ್ನ ಮೈಗೆ ಕಬ್ಬಿನ ಬಲಾಕಿಯಿಂದ ಎಸೆಲಕ್ಕೆ ಹೊರಬೇಕಾಗುತ್ತೆ ಜೋಕೆ.
ಬರೀ ಹೇಳ್ತೀನೆಂದು ಬರೀ ಬಾಯಿ ಮಾತಿನಿಂದ ಹೇಳಿದರೆ ಹೆದರಿ ಓಡು ಏ ಹೋದ್ ಹೆದರಿ ಓಡಿ ಹೋಗುತ್ತೇನೆ ಅಂತ ತಿಳಿದುಕೊಂಡು ಆ ಜಂಬದ ಹೆಣ್ಣೆ ಹಸಿ ಮಾವಿನ ಹಣ್ಣಂತೆ ನೀನು ಕೆನ್ನೆಯನ್ನು ಕಚ್ಚಿ ತಿನ್ನದೆ ಬಿಡಲಾರೆ ಈ ರಸಿಕ ರಾಜ.
ಲೋ ಮಂಕೆ, ಹೆಣ್ಣಿನ ಬಗ್ಗೆ ಅಷ್ಟೊಂದು ಕೀಳಾಗಿ ಕಾಣಬೇಡ. ಆ ಹತ್ತು ತಲೆ ರಾವಣ ಹೆಣ್ಣಿಗೋಸ್ಕರ ತನ್ನ ಮನವನ್ನೇ ಕಿತ್ತುಕೊಂಡು ಹೋದ. ನೀನೇ ಈ ರೀತಿ ಕಾಡಲು ಕಾರಣವೇನು?
ಕಾರಣ ಹತ್ತು ವರ್ಷಗಳ ಹಿಂದೆ ನಿಮ್ಮನ್ನ ನನ್ನ ಹೆತ್ತ ತಂದೆ ತಾರನ್ನು ಕತ್ತನ್ನು ಕತ್ತರಿಸಿ ನನ್ನ ಆಸ್ತಿಯನ್ನು ಎತ್ತಿ ಹಾಕಿದ ಸೇಡಿಗಾಗಿ, ಆ ನನ್ನನ್ನು ಜೈಲಿಗೆ ಕಳಿಸಿದ ಸೇಡಿಗಾಗಿ ಇಂದು ಬಂದಿರುವೆ ನಿನ್ನ ಸೀರೆ ಸೆಡೆ ಹಿಡಿದು ಸರಸು ಮಾಡಲಿಕ್ಕೆ ಬಂದಿದ್ದೇನೆ ಈ ಸೆರೆಯುಗದ ಸರದಾರ.
ಇಲ್ಲ ಗಜೇಂದ್ರ, ದಯವಿಟ್ಟು ನನಗೇನು ಮಾಡಬೇಡ. ನಿನ್ನ ಕೈ ಮುಗಿದು ಬೇಡ್ಕೊಳ್ತೇನೆ. ಇದನ್ನ ನನ್ನ ಶೀಲವನ್ನು ಬಿಟ್ಟು ಬೇರೆ ಏನಾದ್ರೂ ಕೇಳಿಕೊಡುತ್ತೇನೆ.
ಹಾಗಾದರೆ ಈ ನನ್ನ ನಮ್ಮನ್ನು ತರಿಸುವಂತ ಒಂದು ಇಂಪಾದ ಗೀತೆ ಹಾಡಬಾರ್ದೇ ನನ್ನ ಚಿನ್ನ?
ಆಯ್ತು ಗಜೇಂದ್ರ, ನೀನ್ ಇಷ್ಟದಂತೆ ಆಗ್ಲಿ.
ಮಾನಸ ಲೋಕದ ಪ್ರೇಮ ಕನ್ಯೆ ಕೊಡುವ ಕೊಡುವ ಮದ ಮೊದವನು ನೀಡುವ ಕೊಡುವ ಕೊಡುವ ಮದ ಮೊದವನು ನೀಡುವ. ನನ್ನ ಎದೆಯಲಿ ಹೆಜ್ಜೆಯ ಸಪ್ಪಳ, ವಿರಹದ ತಳಮಳ ಪಟ್ಟು ಹೆಚ್ಚಾಗಿದೆ. ನನ್ನ ಮನಸ್ಸು ಮಾಯವಾಯ್ತು ನಿನ್ನ ಕಂಡಾಗ, ಉನ್ಮತ್ತನಾಗಿ ಬಿಟ್ಟೆ ನೀನು ನಕ್ಕಾಗ. ನನ್ನ ಮನಸ್ಸು ಮಾಯವಾಯ್ತು ನಿನ್ನ ಕಂಡಾಗ, ಉನ್ಮತ್ತನಾಗಿ ಬಿಟ್ಟೆ ನೀನು ನಕ್ಕಾಗ.
ರಣ ವಿಕ್ರಮ್, ನೀವು ಹೇಳಿದಂತೆ ಹಾಡಿ ನಲ್ದಿದ್ದೇನೆ, ನಾನೇನು ಬರುತ್ತೇನೆ.
ನಿಲ್ಲು ಸೋಡ, ನಿಲ್ಲು. ಈ ನಲ್ಲನ ಕೈ ಹಿಡಿದು ನರ್ತನೆ ಮಾಡಿ ಹೆಣ್ಣನ್ನು ನಾ ಕೈ ಬಿಟ್ಟರೆ ನನ್ನನ್ನು ಸೆಂಡ ಎನ್ನುತ್ತಾರೆ. ಅದೇ ನಾನು ರೇಪ್ ಮಾಡಿದ್ರೆ ನನ್ನನ್ನು ಮಿಂಡ ಎನ್ನುತ್ತಾರೆ. ಅದಕ್ಕಾಗಿ ನಿನ್ನ ಶೀಲದ ಸುಖ ನಾ ಪಡೆಯಲೇಬೇಕು.
ನಿಲ್ಲು ರಣ ವಿಕ್ರಮ, ನನ್ನ ಶೀಲವನ್ನು ಬಿಟ್ಟು ಬೇರೆ ಏನಾದ್ರೂ ಕೇಳು. ಈ ಶೀಲ ಗಜೇಂದ್ರಿಗೆ ಮೀಸಲಿಟ್ಟಿದ್ದೇನೆ, ದಯವಿಟ್ಟು ನನ್ನನ್ನು ಬಿಟ್ಬಿಡು.
ಹಾ, ಏನು ನೀನು ಆ ಗಜೇಂದ್ರನಿಗೂ ಪ್ರೀತಿಸಿದ್ದೀಯೋ ನಿಜವೇ?
ದೇವರನಿಗೂ ಸತ್ಯ.
ಹಾಗಾದ್ರೆ ಇಂದಿನಿಂದ ನೀನು ನನ್ನ ತಾಯಿಯ ಸಮಾನ. ಏಕೆಂದ್ರೆ ಆ ಗಜೇಂದ್ರನಿಗೆ ಹೆಣ್ಣು ಹಾಕಿದ ಅರಸ ಅವನು ಪ್ರೀತಿಸಿದ ಪ್ರೇಮಿಗೆ ಕೆಟ್ಟ ಕಣ್ಣು ಹಾಕುವಷ್ಟು ಕೊಟ್ಟುಕೊಂಡು ನನ್ನ ಮಾಯನ್ನು ಬರುತ್ತೇನೆ.
ಆಯ್ತಪ್ಪ, ಹೋಗಿ ಬಾ. ಹಬ್ಬ ಹೇಗೋ ಬಚಾವಾದೆ. ಇಲ್ಲಿ ನಡೆದ ವಿಷಯವನ್ನು ಇಲ್ಲಿ ತಿಳಿಸಲೇಬಾರ್ದು. ಬೇಗ ಮನೆ ಸೇರ್ಕೊಂಡ್ರಾಯ್ತು.